ಮನೆಯ ಮುಂದೆ ಬೆಕ್ಕುಗಳು ಜಗಳವಾಡುವುದು, ಪದೇ ಪದೇ ನಾಯಿ ಅಳುವ ಶಬ್ದ ಕೇಳುವುದು, ಮನೆಯ ಮುಂದಿನ ತುಳಸಿ ಗಿಡ ಒಣಗಿ ಹೋಗುವುದು. ಆರೋಗ್ಯ: ನಿಯಮಿತವಾದ ಆಹಾರವಿರಲಿ, ನಿಶ್ಚಿಂತೆಯಿಂದ ಇರುವುದನ್ನು ಕಲಿಯಿರಿ. ಅತಿಯಾದ ನಿದ್ದೆ ಬೇಡ. ದೇಹಕ್ಕೆ ನಿಯಮಿತವಾಗಿ ವ್ಯಾಯಾಮವಿರಲಿ. ಮನೆಗೆ ಕೆಟ್ಟ ದೃಷ್ಟಿ ಬಿದ್ದಾಗ ಮನೆಯಲ್ಲಿ ವಿನಾಕಾರಣ ಜಗಳ, ಮನೆಯ ಮಂದಿಗೆಲ್ಲ ಪದೇ ಪದೇ ಆರೋಗ್ಯ ಕೆಡುವುದು, ಮನೆಯಲ್ಲಿ ರಾಶಿ ರಾಶಿ ಜಿರಳೆಗಳು ಕಾಣಿಸಿಕೊಳ್ಳುವುದು, ಮನೆಯಲ್ಲಿ ನೆಮ್ಮದಿಯ ಕೊರತೆ. ಮದುವೆಯಾದ ಗಂಡಸರಿಗೆ ಬೇರೆಯವರ ಮುಂದೆ ಹೆಂಡತಿಯ ಬಗ್ಗೆ ಕೇವಲವಾಗಿ ಮಾತನಾಡಬಾರದು. ಹೆಂಡತಿಯನ್ನು ಸಂಶಯ ದೃಷ್ಟಿಯಿಂದ ನೋಡಬಾರದು. ಹೆಂಡತಿಗೆ ಕಿರುಕುಳ ನೀಡಬಾರದು. ಆರೋಗ್ಯಕ್ಕಾಗಿ ಬಾಳೆಹಣ್ಣನ್ನು ತಿಂದ ತಕ್ಷಣ ನೀರು ಕುಡಿಯಬಾರದು. ರಾತ್ರಿ ಊಟದಲ್ಲಿ ಮೊಸರು ಸೇವಿಸಬಾರದು. ಖಾಲಿ ಹೊಟ್ಟೆಯಲ್ಲಿ ಕಾಫಿ ಟೀ ಕುಡಿಯಬಾರದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ತಪ್ಪದೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ನಿಮ್ಮ knowledge Loka.